ಕಲರ್ಸ್ ಕನ್ನಡ ಹಲವಾರು ಧಾರಾವಾಹಿಗಳ ಮೂಲಕ ಕನ್ನಡ ಕಿರುತೆರೆ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸುತ್ತಿದೆ. Bhagyalakshmi serial ಅಂತೂ ವಿಭಿನ್ನ ಟ್ವಿಸ್ಟ್, ವಿಶೇಷವಾದ ಅಪ್ಡೇಟ್ಸ್ ಮೂಲಕ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸಿದ್ದು, ಅಷ್ಟೇ ಅಲ್ಲದೆ ಧಾರಾವಾಹಿಯಲ್ಲಿ ತೋರಿಸುವ ಐಡಿಯಾಗಳು ಕೂಡ ಜನಮನ ಗೆಲ್ಲುತ್ತಿದೆ. ಇಂಥ ಸಮಯದಲ್ಲಿ ಇದೀಗ ಶಾಕಿಂಗ್ ಸುದ್ದಿಯೊಂದು ಬಂದಿದ್ದು, ಕನ್ನಡದ ಖ್ಯಾತ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದ ಖ್ಯಾತ ನಟಿ ಇನ್ನಿಲ್ಲವಾಗಿದ್ದಾರೆ. ಹಾಗಾದ್ರೆ ಯಾರು ಈ ನಟಿ, ಏನಾಗಿತ್ತು ಇವರಿಗೆ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಲರ್ಸ್ನಲ್ಲಿ ವ್ಯಾಪಕ ಮೆಚ್ಚುಗೆಯನ್ನು ಗಳಿಸಿದ ಈ ಸೀರಿಯಲ್ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದೆ. ಒಂಬೈನೂರು ಸಂಚಿಕೆಗಳನ್ನು ದಾಟಿ ಈ ಸೀರಿಯಲ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ತಾಂಡವ್ ಹಾದು ಶ್ರೇಷ್ಠ ಒಂದು ಕಡೆಯಾದರೆ ಭಾಗ್ಯ ಮತ್ತು ಆದಿ ಒಂದು ಕಡೆಯಾಗಿದ್ದಾರೆ. ಇನ್ನು ಇದೀಗ ಸೀರಿಯಲ್ ಯಶಸ್ವಿಯಾಗಿ ನಡೆಯುತ್ತಿರುವಾಗಲೇ ಅಭಿಮಾನಿಗಳಿಗೆ ಖ್ಯಾತ ನಟಿಯಿಂದ ಇದೀಗ ದೊಡ್ಡ ಸವಾಲೊಂದು ಎದುರಾಗಿದೆ. ಹೌದು ಸ್ನೇಹಿತರೆ, ಖ್ಯಾತ ನಟಿ ಪೂಜಾ ಸೀರಿಯಲ್ನಿಂದ ಹೊರಗೆ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾಗ್ಯಲಕ್ಷ್ಮಿಯ ಪೂಜಾ. ಆದರೆ ಇನ್ಮುಂದೆ ಭಾಗ್ಯಲಕ್ಷ್ಮಿಯಲ್ಲಿ ಪೂಜಾ ಆಗಿ ಬರೋಲ್ಲ ಅಂತ ಹೇಳೋಕೆ ತುಂಬ ಬೇಸರ ಇದೆ. ಈ ಟೀಮ್ನ ಬಿಡೋದು ತುಂಬ ಸುಲಭದ ಮಾತಾಗಿರಲಿಲ್ಲ. ಅನಿವಾರ್ಯ ಕಾರಣಗಳಿಂದಾಗಿ ನಾನು ಭಾಗ್ಯಲಕ್ಷ್ಮಿಯನ್ನ ಬಿಡ್ತಾ ಇದ್ದೀನಿ. ಮೂರು ವರ್ಷ ಭಾಗ್ಯಲಕ್ಷ್ಮಿ ಟೀಮ್ ನನಗೆ ತುಂಬಾನೇ ಸಪೋರ್ಟ್ ಮಾಡಿದೆ, ತುಂಬಾನೇ ಮೆಮೊರೀಸ್ ಕೊಟ್ಟಿದೆ, ತುಂಬಾನೇ ಕಲಿಸಿದೆ. ಅದನ್ನು ನಾನು ನನ್ನ ಜೀವನದಲ್ಲಿ ಯಾವಾಗಲೂ ಅಳವಡಿಸಿಕೊಳ್ತೀನಿ ಎಂದಿದ್ದಾರೆ. ನನಗೆ ಭಾಗ್ಯಲಕ್ಷ್ಮಿ ಟೀಮ್ನ technicians, Colors Kannada team, Jai Mata combines production house ಹಾಗೂ ಎಲ್ಲ ಕಲಾವಿದರು ತುಂಬಾನೇ ಸಪೋರ್ಟ್ ಮಾಡಿ ತುಂಬಾನೇ ಪ್ರೀತಿ ಕೊಟ್ಟಿದ್ದೀರಾ, ಪುಷ್ ಮಾಡಿದ್ದೀರಾ. ಎಲ್ಲ ವಿಷಯದಲ್ಲೂ ನಾನು ಈ ಪಾತ್ರನ ಇಲ್ಲಿ ತನಕ ತರಲು ಕಾರಣ ನೀವೆಲ್ಲರೂ ಆಗಿರುತ್ತೀರಿ. ನಿಮಗೆಲ್ಲರಿಗೂ ನಾನು ಎಷ್ಟು thanks ಹೇಳಿದರೂ ಸಾಲೋದಿಲ್ಲ ಎಂದಿದ್ದಾರೆ. ಹಾಗೆ ಇಷ್ಟು ವರ್ಷ ಭಾಗ್ಯಲಕ್ಷ್ಮಿಯ ಪೂಜಾನ ತುಂಬ ಪ್ರೀತಿಯಿಂದ ಬೆಳೆಸಿಕೊಂಡು ಬಂದಿದ್ದೀರಾ. ಹಾಗೇನೇ ಇನ್ಮುಂದೆ ಬರುವಂತಹ ಪೂಜಾನ ಕೂಡ ಅಷ್ಟೇ ಪ್ರೀತಿ ಮಾಡಿ ಅಷ್ಟೇ ಬೆಂಬಲಿಸಿ ಹಾಗೂ ಭಾಗ್ಯಲಕ್ಷ್ಮಿಯನ್ನ ಇನ್ನೂ ಎತ್ತರಕ್ಕೆ ಬೆಳೆಸಿ ಎಂದು ನನ್ನ ಅಭಿಮಾನಿಗಳಿಗೆ ಹಾಗೂ ನನ್ನ ಪ್ರೀತಿಯ ವೀಕ್ಷಕರಿಗೆ ವಿನಂತಿಸುತ್ತೇನೆ ಎಂದಿದ್ದಾರೆ. Thank you so much. ತುಂಬ ಪ್ರೀತಿ ಕೊಟ್ಟು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀರಾ. ಇನ್ನು ಮುಂದೆ ನಾನು ಏನೇ ಮಾಡಿದರೂ ಕೂಡ ಸಪೋರ್ಟ್ ಹಾಗೂ ಪ್ರೀತಿ ಮಾಡಿ, ಇದಕ್ಕೆ ನಾನು ಯಾವಾಗಲೂ ಆಭಾರಿ. ಈ ಟೀಮ್ ಜೊತೆ ಮತ್ತೆ ಭವಿಷ್ಯದಲ್ಲಿ ಕೆಲಸ ಮಾಡಲು ಅವಕಾಶ ಸಿಕ್ಕರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳದೆ ಕೆಲಸ ಮಾಡ್ತೀನಿ. ಯಾಕಂದರೆ ನನಗೆ ಅಷ್ಟು ಪ್ರೀತಿ ಕೊಟ್ಟಿದೆ, ಅಷ್ಟು ಸಪೋರ್ಟ್ ಮಾಡಿದೆ ಈ ಚಾನಲ್ ಎಂದು ತಿಳಿಸಿ ಈ ನಟಿ ಸೀರಿಯಲ್ನಿಂದ ಹೊರಗೆ ಬಂದಿದ್ದಾರೆ.